ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವರ್ಷದ 365 ದಿನ ಸೋಷಿಯಲ್ ಮೀಡಿಯಾಗಳಲ್ಲಿ ಎಂಗೇಜ್ ಆಗಿ ಅವರಿವರನ್ನು ಬೈತಾ ದೇಶ ಹಾಳಾಗಿ ಹೋಯ್ತು ಅಂತ ಮಾತಾಡ್ತಾ ಕಾಲ ಕಳೆಯೋ ಬಹಳಷ್ಟು ಜನ ಈ Election ದಿನ ವೋಟ್ ಹಾಕೋದಕ್ಕೆ ಕೂಡ ಹೋಗಿರೋದಿಲ್ಲ. ಮತಗಟ್ಟೆವರೆಗೆ ಹೋಗಿ ವೋಟ್ ಹಾಕೋದಕ್ಕೆ ಅವರಿಗೆ ಸೋಂಬೇರಿತನ. ಅವತ್ತು ಪಾರ್ಟಿ ಮಾಡೋದಕ್ಕೋ ಹೆಂಡತಿ ಮಕ್ಕಳ ಜೊತೆ ಟೂರ್ ಮಾಡೋದಕ್ಕೋ ಹೊರಟು ಹೋಗ್ಬಿಡ್ತಾರೆ. ಇನ್ನು ಕೆಲವರು ಯಾರು ನಮ್ಮ ಜಾತಿಯವನು, ಯಾವನು ಎಷ್ಟು ಕಾಸು ಕೊಟ್ಟ ಅನ್ನೋದನ್ನು ನೋಡಿ ವೋಟ್ ಮಾಡಿ ವೋಟನ್ನು ಮಾರ್ಕೊಂಡು ಬರ್ತಾರೆ. ಚುನಾವಣೆ ಅಂದರೆ ಇದಲ್ಲ. ಓಟು ಅನ್ನೋದು ಮಾರಾಟದ ವಸ್ತುವೂ ಅಲ್ಲ. ನಿಮ್ಮ ಪ್ರತಿಯೊಂದು ಮತಕ್ಕೂ ಅದರದ್ದೇ ಆದ ಮಹತ್ವ ಇರುತ್ತೆ. ಮತಗಟ್ಟೆಗೆ ಹೋಗಿ ನಿಮ್ಮ ಕೈ ಬೆರಳಿನ ಮೇಲೆ ನೀವು ಹಾಕಿಸ್ಕೊಳ್ಳೋ ಒಂದು ಕಪ್ಪು ಮಸಿ ಈ ದೇಶಕ್ಕೆ ಮುಂದಿನ 5 ವರ್ಷಗಳ ಕಾಲ ಯಾವ ಮಸಿಯೂ ಅಂಟಿಕೊಳ್ಳದ ಹಾಗೆ ಕಾಪಾಡುವ, ಈ ದೇಶದ ಮೇಲೆ ಯಾರ ಕೆಟ್ಟ ಕಣ್ಣು ಬೀಳದ ಹಾಗೆ ಕಾಯುವ ದೃಷ್ಟಿ ಬೊಟ್ಟಾಗಬೇಕು. ಹಾಗಾಗಬೇಕು ಅಂದ್ರೆ ನೀವು ಓಟ್ ಹಾಕಬೇಕು. ಒಳ್ಳೆ ನಾಯಕನ ಕೈಗೆ ದೇಶದ ಚುಕ್ಕಾಣಿಯನ್ನು ಕೊಡೋದಿಕ್ಕೆ, ಸುಸ್ಥಿರ ಸಮರ್ಥ ನಾಯಕತ್ವ ಈ ದೇಶದ ಆಡಳಿತವನ್ನು ವಹಿಸಿಕೊಳ್ಳೋದಕ್ಕೆ ಅನುಕೂಲವಾಗೋ ಹಾಗೆ ನೀವು ನಿಮ್ಮ ಮತದ ಹಕ್ಕನ್ನು ಚಲಾಯಿಸಬೇಕು. ಆ ಕೆಲಸ ಈ ಬಾರಿ ಖಂಡಿತ ಆಗುತ್ತೆ. ಮತದಾನದ ಪ್ರಮಾಣ ಕಳೆದ ಬಾರಿಗಿಂತ ಹೆಚ್ಚಾಗುತ್ತೆ ಅನ್ನೋ ವಿಶ್ವಾಸದ ಜೊತೆಗೆ ನಮ್ಮ ಇನ್ನಷ್ಟು ಲೋಕಸಭಾ ಕ್ಷೇತ್ರಗಳ ಮಾಹಿತಿಯನ್ನ ನಿಮ್ಮ ಮುಂದಿಡ್ತಾ ಹೋಗ್ತೀನಿ. ಗೆಳೆಯರೆ, ಕಳೆದ ಸಂಚಿಕೆಯಲ್ಲಿ ಬೆಂಗಳೂರಿನ 3 ಲೋಕಸಭಾ ಕ್ಷೇತ್ರಗಳ ಬಗ್ಗೆ ನಿಮಗೊಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೆ. ಅದರ ಮುಂದುವರಿದ ಭಾಗವಾಗಿ ನಾವು ಗ್ರಾಮಾಂತರ ಜಿಲ್ಲೆಗೆ ಬರೋದಾದ್ರೆ, ಈ ಬಾರಿ ರಾಜ್ಯದ ಅತ್ಯಂತ ಪ್ರತಿಷ್ಠಿತ ಹಾಗೂ ಜಿದ್ದಾಜಿದ್ದಿ ಕ್ಷೇತ್ರ ಅನ್ನಿಸ್ಕೊಳ್ತಾ ಇರೋದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಮೊನ್ನೆ ಅಲ್ಲಿ ಸ್ಪರ್ಧಿಸಿರುವ ಮೈತ್ರಿ ಅಭ್ಯರ್ಥಿಯನ್ನ ವೈಟ್ ಕಾಲರ್ ಅಂತ ಕರೆಯುವ ಮೂಲಕ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಕ್ಷೇತ್ರದ ವೋಲ್ಟೇಜ್ ಅನ್ನು ಜಾಸ್ತಿ ಮಾಡಿದ್ದಾರೆ. ಅಲ್ಲಿ ನಡೀತಾ ಇರೋದು ಕ್ಲಾಸ್ ಹಾಗೂ ಮಾಸ್ ಫೈಟು ಅನ್ನೋ ಸಂದೇಶವನ್ನು ಕೊಟ್ಟಿದ್ದಾರೆ. ಗೆಳೆಯರೆ, 2019ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದ್ದ ಏಕೈಕ ಕ್ಷೇತ್ರ ಈ ಬೆಂಗಳೂರು ಗ್ರಾಮಾಂತರ. ಹಾಲಿ ಸಂಸದ DK Suresh ಇಲ್ಲಿ ಕಾಂಗ್ರೆಸ್ನ ಹುರಿಯಾಳಾಗಿದ್ದಾರೆ. ಬೆಂಗಳೂರು ದಕ್ಷಿಣ, ಆನೇಕಲ್, ರಾಜರಾಜೇಶ್ವರಿ ನಗರ, ಕನಕಪುರ, ರಾಮನಗರ, ಚನ್ನಪಟ್ಟಣ, ಮಾಗಡಿ ಹಾಗೂ ಕುಣಿಗಲ್ ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವ ಇಲ್ಲಿ ಸದ್ಯಕ್ಕೆ ಕಾಂಗ್ರೆಸ್ನದ್ದೇ ಮೇಲುಗೈ. ಈ 8 ಕ್ಷೇತ್ರಗಳ ಪೈಕಿ 5ರಲ್ಲಿ ಕಾಂಗ್ರೆಸ್, 1ರಲ್ಲಿ JDS ಹಾಗೂ 2 ಕ್ಷೇತ್ರಗಳಲ್ಲಿ ಬಿಜೆಪಿ ಶಾಸಕರಿದ್ದಾರೆ. ಸದ್ಯಕ್ಕೆ ಮೈತ್ರಿ ಏರ್ಪಟ್ಟಿರೋದ್ರಿಂದ ಈ ಕ್ಷೇತ್ರಕ್ಕೆ ದೇವೇಗೌಡರ ಅಳಿಯ doctor CN Manjunath ಅವರನ್ನ ಬಿಜೆಪಿಯ ಚಿಹ್ನೆಯ ಅಡಿಯಲ್ಲಿ ಕಣಕ್ಕಿಳಿಸಲಾಗಿದೆ. ಮಂಜುನಾಥ್ ಅವರು ಸಾಕಷ್ಟು ವರ್ಷಗಳ ಕಾಲ ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ಆ ಸರ್ಕಾರಿ ಆಸ್ಪತ್ರೆ ವಿಶ್ವಮಟ್ಟದಲ್ಲಿ ಖ್ಯಾತಿಯನ್ನು ಪಡ್ಕೊಂಡು ಖಾಸಗಿ ಆಸ್ಪತ್ರೆಗಳ ಜೊತೆ ಸೆಣಸಾಡ್ತಾ ಇದೆ ಅಂದ್ರೆ ಅದರಲ್ಲಿ ಮಂಜುನಾಥ್ ಅವರ ಪಾತ್ರ ತುಂಬಾನೇ ದೊಡ್ಡದು. ದೇವೇಗೌಡರ ಅಳಿಯ ಅನ್ನೋ ಹಮ್ಮು ಬಿಮ್ಮನ್ನ ಅವರು ಎಲ್ಲೂ ತೋರಿಸ್ಕೊಂಡವರಲ್ಲ. ಇಷ್ಟು ದಿನಗಳ ಕಾಲ ರಾಜಕೀಯದಿಂದ ಅವರು ದೂರಾನೇ ಉಳಿದಿದ್ರು. ಸರಳ ಸಜ್ಜನ ಅಂತ ಗುರುತಿಸ್ಕೊಂಡವರು. ಜಯದೇವ ಆಸ್ಪತ್ರೆಯಲ್ಲಿ ಬಡವ ಶ್ರೀಮಂತ ಅನ್ನೋದನ್ನು ನೋಡದೆ ಎಲ್ಲರಿಗೂ ಚಿಕಿತ್ಸೆ ದೊರೆಯೋ ಹಾಗೆ ನೋಡಿಕೊಂಡವರು. ತುಂಬ ಒಳ್ಳೆಯ ಅಡ್ಮಿನಿಸ್ಟ್ರೇಟರ್ ಕೂಡ. ಇನ್ನು ಮಂಜುನಾಥ್ ಅವರ ಮಾತುಗಳು ಎಲ್ಲೂ ತೂಕ ತಪ್ತಿಲ್ಲ.
ಅಂಥವರು ಈಗ ಈ ಕ್ಷೇತ್ರದ ಬಿಜೆಪಿ ಹುರಿಯಾಳಾಗಿದ್ದಾರೆ. ಮಂಜುನಾಥ್ ಅವರು ಗೆದ್ರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ, ಅವರ ಸೇವೆ ಇಡೀ ದೇಶಕ್ಕೆ ಸಿಗುತ್ತೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹೀಗಾಗಿ ಅಲ್ಲಿ ಡಾಕ್ಟರ್ ವರ್ಸಸ್ DK ಅನ್ನೋ ವಾತಾವರಣ ಇದೆ. ಇನ್ನು ಈ ಕ್ಷೇತ್ರದಲ್ಲಿ 85ರಿಂದಲೂ ದೇವೇಗೌಡ ವರ್ಸಸ್ ಶಿವಕುಮಾರ್ ಕುಟುಂಬ ಅನ್ನೋ ಪರಿಸ್ಥಿತಿ ಇದೆ. 1985ರ ವಿಧಾನಸಭಾ ಚುನಾವಣೆಯಲ್ಲಿ ದೇವೇಗೌಡರು ಸಾತನೂರು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು. ಆಗ DKಶಿ ದೇವೇಗೌಡರ ಎದುರಾಳಿ. ಆದರೆ ಆ ಚುನಾವಣೆಯಲ್ಲಿ ದೇವೇಗೌಡರು ಗೆದ್ದಿದ್ರು. ಇನ್ನು 1989ರ ಚುನಾವಣೆಯಲ್ಲಿ ಜನತಾದಳ ಒಡೆದು ಹೋಯಿತು. JP ಫಿಕ್ಷನ್ನಿಂದ ಸಾತನೂರು ಕ್ಷೇತ್ರದಲ್ಲಿ HD Kumaraswamy ಸ್ಪರ್ಧೆ ಮಾಡಿದರು. ಕಾಂಗ್ರೆಸ್ನಿಂದ DK Shivakumar ಸ್ಪರ್ಧಿಸಿದ್ರು. ಆ ಚುನಾವಣೆಯಲ್ಲಿ DKಶಿ HDKಯನ್ನು ಸೋಲಿಸಿ ವಿಧಾನಸಭೆಯನ್ನು ಪ್ರವೇಶ ಮಾಡಿದರು. ಇನ್ನು 1996ರಲ್ಲಿ HD Kumaraswamy Kanakapura ಕ್ಷೇತ್ರದ ಸಂಸದರಾದರೆ 2002ರಲ್ಲಿ ದೇವೇಗೌಡರು ಬೈ ಎಲೆಕ್ಷನ್ನಲ್ಲಿ ಕನಕಪುರದ ಸಂಸದರಾಗಿ ಆಯ್ಕೆಯಾದರು. ಆಗ ಕೂಡ DK Shivakumar ದೇವೇಗೌಡರ ಎದುರಾಳಿಯಾಗಿದ್ರು. ಇನ್ನು 2004ರಲ್ಲಿ ಕನಕಪುರ ಕ್ಷೇತ್ರದಲ್ಲಿ ದೇವೇಗೌಡರು ಸ್ಪರ್ಧಿಸಿದಾಗ ಇರೋ ಬರೋ ಜ್ಯೋತಿಷಿಗಳನ್ನೆಲ್ಲ ಕೇಳಿ DK Shivakumar Deve Gowda ಅನ್ನೋ ಕರ್ನಾಟಕದ ರಾಜಕೀಯ ಭೀಷ್ಮನ ಮುಂದೆ ತೇಜಸ್ವಿನಿ ಎಂಬಾಕೆಯನ್ನ ಕರ್ಕೊಂಡು ಬಂದು ಕಣಕ್ಕಿಳಿಸಿದ್ರು. ಆ ಚುನಾವಣೆಯಲ್ಲಿ ದೇವೇಗೌಡರಿಗೆ ಸೋಲಾಯಿತು. ಇನ್ನು 2009ರಲ್ಲಿ ಕನಕಪುರ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವಾಗಿ ಬದಲಾಯಿತು. ಆ ಚುನಾವಣೆಯಲ್ಲಿ HD Kumaraswamy ಸಂಸದರಾಗಿ ಆರಿಸಿ ಬಂದರು. ಅಲ್ಲಿ HDK 4,91,302 ಮತಗಳನ್ನು ಪಡ್ಕೊಂಡ್ರೆ ಬಿಜೆಪಿಯ ಹುರಿಯಾಳಾಗಿದ್ದ CP Yogeshwar 3,63,027 ಮತಗಳನ್ನು ಪಡೆದು ಸೋಲನ್ನು ಒಪ್ಪಿಕೊಂಡ್ರು. ಕಾಂಗ್ರೆಸ್ನ ತೇಜಸ್ವಿನಿ ಗೌಡ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ರು. ಆ ಬಳಿಕ 2013ರಲ್ಲಿ ಕುಮಾರಸ್ವಾಮಿ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಿಧಾನಸಭೆಯನ್ನು ಪ್ರವೇಶ ಮಾಡಿದರು. ಹೀಗಾಗಿ ಅಲ್ಲಿ ಬೈ Election ನಡೀತು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು DK Shivakumar ಅವರನ್ನ ಸಂಪುಟಕ್ಕೆ ತಗೊಂಡಿರಲಿಲ್ಲ. ಆಗ ಬಂದ ಬೈ Election ನಲ್ಲಿ ಬೆಂಗಳೂರು ಗ್ರಾಮಾಂತರವನ್ನ ಗೆಲ್ಲಿಸಿಕೊಂಡು ಬಂದ್ರೆ ಸಂಪುಟದಲ್ಲಿ DK ಅವರಿಗೆ ಸ್ಥಾನ ಸಿಗುತ್ತೆ ಅಂತ ಹೇಳಿದ್ರಂತೆ. ಹೀಗಾಗಿ DK Shivakumar ಆ ಕ್ಷೇತ್ರಕ್ಕೆ ತಮ್ಮ ಸಹೋದರ DK Suresh ಅವರನ್ನ ಕಣಕ್ಕಿಳಿಸಿದ್ರು. JDS Anita Kumaraswamy ಅವರನ್ನ ನಿಲ್ಲಿಸಿತು. ಆ ಚುನಾವಣೆಯಲ್ಲಿ DK Suresh 5,78,608 ಮತಗಳನ್ನು ಪಡ್ಕೊಂಡ್ರೆ JDSನ ಅನಿತಾ ಕುಮಾರಸ್ವಾಮಿ 4,41,601 ಮತಗಳನ್ನು ಪಡ್ಕೊಂಡ್ರು. ಆ ಮೂಲಕ DK Suresh ಮೊಟ್ಟ ಮೊದಲ ಬಾರಿಗೆ ಸಂಸತ್ತನ್ನು ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಯಿತು. ಹಾಗೆ ಶಿವಕುಮಾರ್ಗೆ ಸಚಿವ ಸ್ಥಾನ ಕೂಡ ಸಿಕ್ತು. ಇನ್ನು 2014ರಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದ DK Suresh 6,52,723 ಮತಗಳನ್ನು ಪಡ್ಕೊಂಡ್ರೆ ಬಿಜೆಪಿಯ ಮುನಿರಾಜು ಗೌಡ 4,24,243 ಮತಗಳನ್ನು ಪಡ್ಕೊಂಡ್ರು. JDSನ ಪ್ರಭಾಕರ್ ರೆಡ್ಡಿ ಆ ಚುನಾವಣೆಯಲ್ಲಿ 3,07,000 ಮತಗಳನ್ನು ಪಡೆಯೋದಕ್ಕೆ ಶಕ್ತರಾದರು. ಸೊ ಸುರೇಶ್ ಮತ್ತೊಮ್ಮೆ ಅಲ್ಲಿ ಸಂಸದರಾಗಿ ಆಯ್ಕೆಯಾದರು. ಇದಾದ ನಂತರ 2019ರಲ್ಲಿ JDS Congress ಮೈತ್ರಿ ಮಾಡಿಕೊಂಡಿದ್ವು. ಆ ಚುನಾವಣೆಯಲ್ಲಿ ಬೇರೆಲ್ಲ ಕಡೆಗಳಲ್ಲಿ ಮೈತ್ರಿ ಕೈಕೊಟ್ಟರೂ ಕೂಡ ಬೆಂಗಳೂರು ಗ್ರಾಮಾಂತರದಲ್ಲಿ ಮಾತ್ರ ಮೈತ್ರಿ ಕೈ ಹಿಡಿದಿತ್ತು. DK Suresh 8,78,258 ಮತಗಳನ್ನು ಪಡ್ಕೊಂಡ್ರೆ ಬಿಜೆಪಿಯ ಅಭ್ಯರ್ಥಿ 6,71,388 ಮತಗಳನ್ನು ಪಡ್ಕೊಂಡ್ರು. ಈ ಮೂಲಕ ಸುರೇಶ್ 2,36,870 ಮತಗಳ ಅಂತರದಲ್ಲಿ ಅಲ್ಲಿಂದ ಗೆದ್ದು ಮತ್ತೊಮ್ಮೆ ಸಂಸದರಾದರು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಎರಡೂ ಒಟ್ಟಾಗಿ ಕೆಲಸ ಮಾಡಿದ್ರು. ಕ್ಷೇತ್ರದಲ್ಲಿ DK brothers ಪ್ರಭಾವ ಎಷ್ಟೇ ಹೆಚ್ಚಾಗಿದ್ರು ಕನಕಪುರ, ರಾಮನಗರ, ಚನ್ನಪಟ್ಟಣ, ಕುಣಿಗಲ್ಲು, ಮಾಗಡಿಯಂತಹ ಕ್ಷೇತ್ರಗಳಲ್ಲಿ ಜೆಡಿಎಸ್ ಕಾಂಗ್ರೆಸ್ಗಳ ಪ್ರಭಾವ ಎಷ್ಟೇ ಇದ್ರೂ ಕೂಡ ಅಲ್ಲಿ ಬಿಜೆಪಿಯ ಮತಗಳಿಕೆ ಏನು ಕಡಿಮೆ ಆಗಿರಲಿಲ್ಲ. ಸುಮಾರು 6.75 ಲಕ್ಷದಷ್ಟು ಮತಗಳು ಬಿಜೆಪಿಗೂ ಬಂದಿದ್ವು. ಇದರ ಅರ್ಥ ಅಲ್ಲಿ ಬಿಜೆಪಿಗೆ ಕೂಡ ತನ್ನದೇ ಆದ ಬೇಸಿದೆ. ಆದರೆ ಸಮರ್ಥ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದ್ರಲ್ಲಿ ಬಿಜೆಪಿ ವಿಫಲವಾಗ್ತಾ ಇತ್ತು. ಈ ಬಾರಿ ಆ ಕೊರತೆ ಕೂಡ ನೀಗಿದ ಹಾಗೆ ಕಾಣ್ತಾ ಇದೆ. ಇನ್ನು ಕಳೆದ ಎರಡೂ ಚುನಾವಣೆಗಳಲ್ಲಿ DK ಸುರೇಶ್ಗೆ ಲೀಡ್ ಸಿಕ್ಕಿದ್ದು ರಾಮನಗರ ಜಿಲ್ಲೆಯ ಕ್ಷೇತ್ರಗಳಲ್ಲಿ. ಬೆಂಗಳೂರಿನ ಕ್ಷೇತ್ರಗಳು ಬಿಜೆಪಿಗೆ ಲೀಡ್ ಕೊಟ್ಟಿದ್ವು. ಇದೆಲ್ಲವನ್ನ ಗಮನಿಸಿನೇ ಈ ಬಾರಿ ದೇವೇಗೌಡರ ಅಳಿಯನನ್ನ ಬಿಜೆಪಿಯಿಂದ ಕಣಕ್ಕಿಳಿಸಲಾಗಿದೆ. ಈ ಮೂಲಕ ಬಿಜೆಪಿಯ ಸಾಂಪ್ರದಾಯಿಕ ಮತಗಳು, ವಿದ್ಯಾವಂತ ಮತ್ತು ಪ್ರಜ್ಞಾವಂತರ ಮತಗಳ ಜೊತೆಗೆ ಜೆಡಿಎಸ್ನ ಮತಗಳನ್ನು ಕೂಡ ಸೆಳೆಯೋದಕ್ಕೆ ಇಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರು ಪ್ಲಾನ್ ಮಾಡಿದ್ದಾರೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿರೋ ಹಾಗೆ doctor ಮಂಜುನಾಥ್ ವೈಟ್ ಕಾಲರು, ಅಂದ್ರೆ ತುಂಬಾ ಸಜ್ಜನ ಮನುಷ್ಯ. ಅವರ ವಿರುದ್ಧ ದಾದಾಗಿರಿ, ಭ್ರಷ್ಟಾಚಾರ, ರೌಡಿ ರಾಜಕಾರಣದಂಥ ಯಾವ ಆರೋಪಗಳೂ ಇಲ್ಲ. ಸಭ್ಯ ಸಂಭಾವಿತ ಅನ್ನಿಸ್ಕೊಂಡವರು. ಚುನಾವಣಾ ಪ್ರಚಾರದಲ್ಲಿ ಕೂಡ ಹೃದಯ, ಚಿಕಿತ್ಸೆ, ಸೇವೆ ಅಂತ ಮಾತಾಡ್ತಾ ಇದ್ದಾರೆ ಹೊರತು ಎಲ್ಲೂ ಅಬ್ಬರಿಸಿ ಬೊಬ್ಬಿರಿಯೋದು, ತೊಡೆ ತಟ್ಟೋದು ಮಾಡ್ತಾ ಇಲ್ಲ. ಇದು ಮಹಿಳಾ ಮತ್ತು ಸಭ್ಯ ಮತದಾರರ ಮನ ಗೆಲ್ಲುವ ಸಾಧ್ಯತೆ ಇರುತ್ತೆ. ಇದು ಕೂಡ ಮಂಜುನಾಥ್ ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಇನ್ನು ಬೆಂಗಳೂರು ನಗರದಲ್ಲಿನ 3 ಕ್ಷೇತ್ರಗಳ ಕೆಲ ಎಜುಕೇಟೆಡ್ ಮತದಾರರು ಕಳೆದ ಬಾರಿ ನಾವು ಯಾರಿಗ್ರಿ ಓಟ್ ಹಾಕಬೇಕು, ಯೋಗ್ಯ ಅಭ್ಯರ್ಥಿ ಯಾರಿದಾರಿಲ್ಲಿ ಅಂತ ಕೇಳಿದ್ರು. ಬಹುಶಃ ಈ ಬಾರಿ ಆ ಪ್ರಶ್ನೆ ಅಲ್ಲಿ ಉದ್ಭವ ಆಗೋದಿಲ್ಲ ಅನ್ಸುತ್ತೆ. ಹಾಗೆ ಇಲ್ಲಿ ಮಂಜುನಾಥ್ ಅವರನ್ನ ಕಣಕ್ಕಿಳಿಸುವ ಮೂಲಕ ಬಿಜೆಪಿ ಜೆಡಿಎಸ್ ಈ ಕ್ಷೇತ್ರದ ಕರೆಂಟ್ ಅನ್ನು ಜಾಸ್ತಿ ಮಾಡಿವೆ. DK ಬ್ರದರ್ಸ್ಗೆ ಈ ಚುನಾವಣೆ ಪ್ರತಿಷ್ಠೆಯ ಪ್ರಶ್ನೆ, ಹಾಗೆ ದೇವೇಗೌಡರ ಕುಟುಂಬಕ್ಕೂ ಕೂಡ ಪ್ರತಿಷ್ಠೆಯ ಪ್ರಶ್ನೆನೇ. ಯಾಕೆಂದ್ರೆ ಇಲ್ಲಿ ಸ್ಪರ್ಧಿಸಿರೋದು ದೇವೇಗೌಡರ ದೊಡ್ಡಳಿಯ. ಹೀಗಾಗಿ ಈ ಕ್ಷೇತ್ರ ಹೈ ಪ್ರೊಫೈಲ್ ಕ್ಷೇತ್ರ ಆಗ್ತಾ ಇದೆ. ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರ ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ತಿಪಟೂರು, ಗುಬ್ಬಿ, ತುಮಕೂರು ನಗರ ಹಾಗೂ ಗ್ರಾಮಾಂತರ, ಕೊರಟಗೆರೆ ಹಾಗೂ ಮಧುಗಿರಿ ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವ ಈ ಲೋಕಸಭಾ ಕ್ಷೇತ್ರ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವಿನ ಸಂಘರ್ಷದ ಕೇಂದ್ರವಾಗಿ ಬದಲಾಗಿದೆ. ಈ ಬಾರಿ ಇಲ್ಲಿ ಬಿಜೆಪಿಯಿಂದ ಮಾಜಿ ಸಚಿವ ವಿ ಸೋಮಣ್ಣ ಕಣದಲ್ಲಿದ್ದಾರೆ. ಕಾಂಗ್ರೆಸ್ ಮಾಜಿ ಸಂಸದ ಮುದ್ದಹನುಮೇಗೌಡರನ್ನ ಕಣಕ್ಕಿಳಿಸಿದೆ. ಇಲ್ಲಿ ಸೋಮಣ್ಣ ಹೊರಗಿಂದ ಬಂದವರು ಅನ್ನೋ ಭಾವನೆ ಇದೆ. ಹಾಗೆ ಮುದ್ದಹನುಮೇಗೌಡರ ಬಗ್ಗೆ ಒಂದು ವರ್ಗಕ್ಕೆ ಸಿಂಪತಿ ಕೂಡ ಇದೆ. ಆದರೂ ಸೋಮಣ್ಣ ರಾಜಕೀಯದಲ್ಲಿ ಪಳಗಿದವರು. ಈಗಾಗಲೇ ಅಲ್ಲಿ ಎರಡೂ ಪಕ್ಷಗಳ ಮುಖಂಡರು, ಕಾರ್ಯಕರ್ತರನ್ನ ಸೋಮಣ್ಣ ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನವನ್ನ ಆರಂಭ ಮಾಡಿದ್ದಾರೆ. ಇಲ್ಲಿ ಕೊರಟಗೆರೆ ಹಾಗೂ ಮಧುಗಿರಿಯಲ್ಲಿ ಜೆಡಿಎಸ್ನ ಮತಗಳು ಬಿಜೆಪಿಗೆ ವರ್ಗಾವಣೆ ಆಗೋದು ತುಂಬಾ ಮುಖ್ಯ ಆಗುತ್ತೆ. ಯಾಕೆ ಅಂದ್ರೆ ಈ ಎರಡೂ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಹೇಳಿಕೊಳ್ಳುವಂಥ ಬೇಸಿಲ್ಲ.
ಆದರೆ Modi ಯ ಹೆಸರಲ್ಲಿ ಒಂದಷ್ಟು ಮತಗಳಂತೂ ಬರುತ್ತವೆ. ಅದರ ಜೊತೆಗೆ ಮೈತ್ರಿ ನಾಯಕರು ಮನಃಪೂರ್ವಕವಾಗಿ ಕೆಲಸ ಮಾಡಿದ್ದೇ ಆದರೆ ಬಿಜೆಪಿ ಅಭ್ಯರ್ಥಿಗೆ ಇಲ್ಲಿ ಅನುಕೂಲ ಆಗಬಹುದು. ಇನ್ನು ಸೋಮಣ್ಣ ಸಿದ್ಧಗಂಗಾ ಮಠದ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಕ್ಷೇತ್ರದಲ್ಲಿ ಲಿಂಗಾಯತ ಮತಗಳು ಹೆಚ್ಚಿನ ಪ್ರಮಾಣದಲ್ಲಿವೆ. ಇದು ಸೋಮಣ್ಣಂಗೆ ಪ್ಲಸ್ ಪಾಯಿಂಟ್. ಆದರೆ ಈ ಹಿಂದೆ ಸೋಮಣ್ಣ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಸಾಕಷ್ಟು ಮಾತಾಡಿದ್ದಾರೆ. ಅದನ್ನು ಮನಸ್ಸಲ್ಲಿಟ್ಟುಕೊಂಡೇ ಅಲ್ಲಿ ಮಾಧುಸ್ವಾಮಿಯನ್ನ ಕಣಕ್ಕಿಳಿಸುವ ಪ್ರಯತ್ನವನ್ನ ಯಡಿಯೂರಪ್ಪ ಮಾಡಿದ್ರು. ಈಗ ಟಿಕೆಟ್ ಸಿಗದೆ ಮಾಧುಸ್ವಾಮಿ ಮುನಿಸ್ಕೊಂಡಿದ್ದಾರೆ. ಅದು ಸ್ವಲ್ಪ ಮಟ್ಟಿಗೆ ಸೋಮಣ್ಣ ಅವರಿಗೆ ಹೊಡೆತ ಕೂಡ ಕೊಡಬಹುದು. ಆದರೆ ಮಾಧುಸ್ವಾಮಿ ಫ್ಯಾಕ್ಟರು ದೊಡ್ಡ ಪರಿಣಾಮವನ್ನು ಬೀರುವ ಸಾಧ್ಯತೆಗಳು ಕಡಿಮೆ. ಆದರೂ ಶಿವಮೊಗ್ಗದ ಅಪ್ಪ ಮಕ್ಕಳ ಕೈ ಆಡಿಸಿದ್ರೆ ಈ ಕ್ಷೇತ್ರದಲ್ಲೂ ಸೋಮಣ್ಣ ಗೆಲುವಿಗೆ ತುಂಬಾನೇ ಪ್ರಯಾಸ ಪಡಬೇಕಾಗಿ ಬರುತ್ತೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಮುದ್ದ ಹನುಮೇಗೌಡ ಅವರು ಸರಳ ಸಜ್ಜನ ವ್ಯಕ್ತಿ. ಈ ಬಾರಿ ಅಹಿಂದ ಮತಗಳು ಹಾಗೂ ಒಕ್ಕಲಿಗ ಮತಗಳ ಮೇಲೆ ಕಣ್ಣಿಟ್ಟು ಸ್ಪರ್ಧೆ ಮಾಡ್ತಿದ್ದಾರೆ. ಪರಮೇಶ್ವರ್ ಹಾಗೂ KN Rajanna ಇಬ್ಬರ ಸಂಪೂರ್ಣ ಬೆಂಬಲವು ಮುದ್ದ ಹನುಮೇಗೌಡರಿಗಿದೆ. ಆದರೆ DK Shivakumar ಅವರನ್ನ ಈ ಹಿಂದೆ ಮುದ್ದ ಹನುಮೇಗೌಡರು ತಾರಾಮಾರ ಬೈಕೊಂಡಿದ್ರು. ಈ ಸಿಟ್ಟು DK ಬೆಂಬಲಿಗರನ್ನ ಈಗಲೂ ಕಾಡ್ತಾ ಇದೆ. ಜೊತೆಗೆ ಕಾಂಗ್ರೆಸ್ಸಲ್ಲೇ ಪರಮೇಶ್ವರ್ ಹಾಗೂ ರಾಜಣ್ಣ ವಿರುದ್ಧ ಒಳಗೊಳಗೆ ಬೆಂಕಿ ಕಾರ್ತಾ ಇರೋ ಸಾಕಷ್ಟು ನಾಯಕರಿದ್ದಾರೆ. ಇಲ್ಲಿ ಮುದ್ದ ಹನುಮೇಗೌಡರು ರಾಜಣ್ಣ ಹಾಗೂ ಪರಮೇಶ್ವರ್ ಅವರ ಅಭ್ಯರ್ಥಿ ಅನ್ನೋದೇ ಅವರಿಗೊಂದಷ್ಟು ಹಿನ್ನಡೆಯನ್ನು ಉಂಟು ಮಾಡಬಹುದು. ಇನ್ನು ಮಧುಗಿರಿ ಹಾಗೂ ಕೊರಟಗೆರೆ ಕ್ಷೇತ್ರಗಳಲ್ಲಿ ರಾಜಣ್ಣ ಪರಮೇಶ್ವರ್ ಜೊತೆ ಜೊತೆಗೆ ಮುದ್ದ ಹನುಮೇಗೌಡರಿಗೂ ಪಾಠ ಕಲಿಸೋದಕ್ಕೆ JDSನ ಕಾರ್ಯಕರ್ತರು ಸಿದ್ಧಗೊಂಡಿದ್ದಾರೆ. ಅವರಿಗೆ ಕಳೆದ ಚುನಾವಣೆಯಲ್ಲಿ ದೇವೇಗೌಡರ ಸೋಲಿತ್ತಲ್ಲ, ಅದಕ್ಕೆ ಒಂದಷ್ಟು ಪಾಠ ಮತ್ತು ಉತ್ತರವನ್ನು ಇಲ್ಲಿ ಕೊಡಬೇಕಾದ ಅಗತ್ಯ ಇದೆ. ಈ ಎಲ್ಲ ಅಂಶಗಳು ಈ ಬಾರಿಯ ಚುನಾವಣೆ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತವೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರ ಇದುವರೆಗೆ ಹೊರಗಿಂದ ಬಂದವರನ್ನ ಯಾರನ್ನೂ ಗೆಲ್ಲಿಸಿಲ್ಲ ಅನ್ನೋ ಮಾತನ್ನ ಅಲ್ಲಿನ ಒಂದಷ್ಟು ರಾಜಕಾರಣಿಗಳು ಹೇಳ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಈ ಬಾರಿ ಈ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ ಇಬ್ಬರೂ ಹೊರಗಿನವರೇ. ಮುದ್ದ ಹನುಮೇಗೌಡರು ಈ ಹಿಂದೆ ಕುಣಿಗಲ್ನಿಂದ ಶಾಸಕರಾಗಿ ಆಯ್ಕೆಯಾಗಿದ್ರು ಅಂತ ಹೇಳಲಾದರೂ ಕೂಡ ತುಮಕೂರು ಲೋಕಸಭಾ ಕ್ಷೇತ್ರ ಅಂತ ನಾವು ಗಮನಿಸಿದಾಗ ಈ ಕುಣಿಗಲ್ ಅನ್ನೋದು ತುಮಕೂರು ಜಿಲ್ಲೆಯಲ್ಲೇ ಇದ್ರೂ ಅದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರೋದಿಲ್ಲ, ಅದು ಗ್ರಾಮಾಂತರಕ್ಕೆ ಸೇರ್ಕೊಳ್ಳುತ್ತೆ. ಹೀಗಾಗಿ ಕುಣಿಗಲ್ನ ಶಾಸಕರನ್ನ ತುಮಕೂರು ಲೋಕಸಭಾ ಕ್ಷೇತ್ರದವರು ಅಂತ ಪರಿಗಣಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ಕೂಡ ಮುದ್ದ ಹನುಮೇಗೌಡರು ಈ ಹಿಂದೊಮ್ಮೆ ಸಂಸದರಾಗಿ ತುಮಕೂರಿನಿಂದ ಆರಿಸಿ ಬಂದಿದ್ದಾರೆ. ಹೀಗಾಗಿ ಹೊರಗಿನಿಂದ ಬಂದವರು ಒಳಗಿನವರು ಅನ್ನೋದು ಮುಖ್ಯ ಆಗೋದಿಲ್ಲ. ಇಲ್ಲಿ ಯಾರು ಚುನಾವಣೆಗಳನ್ನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ, ಯಾರು ಜನರ ವಿಶ್ವಾಸವನ್ನ ಗಳಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ, ಜೊತೆಗೆ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಂತ ಏನು ಕರಿತೀವಿ ಅವು ಯಾರ ಪರ ನಿಂತುಕೊಳ್ಳುತ್ತವೆ, ಆ ಅಭ್ಯರ್ಥಿಗೆ ಗೆಲುವು ದಕ್ಕತ್ತೆ. ಹಾಗೆ ನೋಡಿದ್ರೆ ಈ ತುಮಕೂರು ಕ್ಷೇತ್ರ 1952ರಿಂದ 1989ರವರೆಗೆ ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು. 1967ರಲ್ಲಿ ಮಾತ್ರ ಕೇಲಕ್ಕಪ್ಪ ಪ್ರಜಾ ಸೋಷಲಿಸ್ಟ್ ಪಕ್ಷದಿಂದ ಗೆದ್ದಿದ್ದು ಬಿಟ್ರೆ ಉಳಿದ ಹಾಗೆ ಕಾಂಗ್ರೆಸ್ನ ಹಿಡಿತದಲ್ಲೇ ಈ ಕ್ಷೇತ್ರ ಇತ್ತು. ಆದರೆ 1991ರಲ್ಲಿ ಮಲ್ಲಿಕಾರ್ಜುನಯ್ಯ ಬಿಜೆಪಿಯಿಂದ ಕಣಕ್ಕಿಳಿದ್ರು. ಅಲ್ಲಿಗೆ ಕಾಂಗ್ರೆಸ್ನ ಓಟಕ್ಕೊಂದು ಬ್ರೇಕ್ ಬಿತ್ತು. 91ರಲ್ಲಿ ಮಲ್ಲಿಕಾರ್ಜುನಯ್ಯ ಸಂಸದರಾದರೆ 1996ರಲ್ಲಿ ಜನತಾದಳದ ಭಾಸ್ಕರಪ್ಪ ಸಂಸದರಾಗಿ ಆಯ್ಕೆಯಾದರು. ಇನ್ನು 98ರಲ್ಲಿ ಮಲ್ಲಿಕಾರ್ಜುನಯ್ಯ, 99ರಲ್ಲಿ GS Basavaraju ಸಂಸದರಾದರು. 2004ರಲ್ಲಿ ಮತ್ತೆ ಬಿಜೆಪಿಯ ಮಲ್ಲಿಕಾರ್ಜುನಯ್ಯ ಸಂಸದರಾದರೆ 2009ರ ಹೊತ್ತಿಗೆ GS Basavaraju ಬಿಜೆಪಿಯನ್ನು ಸೇರಿ ಕಮಲದ ಗುರುತಿನಲ್ಲಿ ಸ್ಪರ್ಧಿಸಿ ಸಂಸದರಾದರು. ಇನ್ನು 2014ರಲ್ಲಿ ಕಾಂಗ್ರೆಸ್ ಮುದ್ದಹನುಮೇಗೌಡರಿಗೆ ಟಿಕೆಟ್ ಅನ್ನು ಕೊಡ್ತು. ಬಿಜೆಪಿಯಿಂದ ಬಸವರಾಜು ಕಣಕ್ಕಿಳಿದ್ರು. JDS A Krishnappa ಅವರನ್ನು ಕಣಕ್ಕಿಳಿಸ್ತು. ಅಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡ್ತು. 4,29,868 ಮತಗಳನ್ನು ಪಡೆದ ಮುದ್ದಹನುಮೇಗೌಡ ಬಿಜೆಪಿಯ ಬಸವರಾಜು ವಿರುದ್ಧ 74,041 ಮತಗಳ ಅಂತರದಲ್ಲಿ ಗೆದ್ದರು. ಇನ್ನು 2019ರಲ್ಲಿ ಈ ಕ್ಷೇತ್ರ ಭಾರೀ ಜಿದ್ದಾಜಿದ್ದಿಗೆ ಕಾರಣ ಆಯಿತು. ಕಾಂಗ್ರೆಸ್ ಹಾಗೂ JDS ಮೈತ್ರಿಯ ಕಾರಣದಿಂದ ಕ್ಷೇತ್ರ JDSನ ಪಾಲಾಯಿತು. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ನಾಯಕರು ದೇವೇಗೌಡರ ವಿರುದ್ಧ ಕೆಲಸ ಮಾಡಿದರು. ಇದು ಬಿಜೆಪಿಗೆ ಅನುಕೂಲವನ್ನು ಮಾಡಿಕೊಡ್ತು. ಬಿಜೆಪಿಯ ಅಭ್ಯರ್ಥಿ GS Basavaraj 5,96,127 ಮತಗಳನ್ನು ಪಡ್ಕೊಂಡ್ರೆ ದೇವೇಗೌಡರು 5,82,788 ಮತಗಳನ್ನು ಪಡೆಯೋದಕ್ಕೆ ಶಕ್ತರಾದರು. ಈ ಮೂಲಕ GS Basavaraju ವಿರುದ್ಧ 13,339 ಮತಗಳ ಅಂತರದಲ್ಲಿ ದೇವೇಗೌಡರು ಸೋಲು ಕಾಣುವ ಹಾಗಾಯಿತು. ಈಗ JDS BJP ಜೊತೆ ಹೊಂದಾಣಿಕೆ ಮಾಡಿಕೊಂಡಿದೆ. ಈ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಇದ್ದಾಗ ಕಾಂಗ್ರೆಸ್ ಗೆದ್ದಿದೆ. ಎರಡೇ ಪಕ್ಷಗಳ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದಾಗ ಬಿಜೆಪಿ ಗೆದ್ದಿದೆ. ಈ ಬಾರಿಯ ಚುನಾವಣೆಯ ಫಲಿತಾಂಶ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ. ಈ ಲೋಕಸಭಾ ಕ್ಷೇತ್ರ ಸದ್ಯದ ಮಟ್ಟಿಗೆ ಬಿಜೆಪಿಯ ಕೈಯಲ್ಲಿದೆ. ಆದರೂ ಇಲ್ಲಿ ಕಾಂಗ್ರೆಸ್ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಧಿಕಾರವನ್ನು ಪಡ್ಕೊಂಡಿದೆ. ಇಲ್ಲಿನ ಹಾಲಿ ಸಂಸದ ನಾರಾಯಣ ಸ್ವಾಮಿ ವಿರುದ್ಧ ಜನರ ಅಸಮಾಧಾನವನ್ನು ಕೂಡ ಬಿಜೆಪಿ ಹೈಕಮಾಂಡ್ ಅರ್ಥ ಮಾಡಿಕೊಂಡಿದೆ. ಹೀಗಾಗಿ ಅಲ್ಲಿ ನಾರಾಯಣ ಸ್ವಾಮಿಗೆ ಈ ಬಾರಿ ಟಿಕೆಟ್ ಸಿಕ್ಕಿಲ್ಲ. ಇನ್ನು SC ಮೀಸಲು ಕ್ಷೇತ್ರ ಆಗಿರೋ ಈ ಲೋಕಸಭಾ ಕ್ಷೇತ್ರ ಮೊಳಕಾಲ್ಮೂರು, ಚಳ್ಳಕೆರೆ, ಚಿತ್ರದುರ್ಗ, ಹಿರಿಯೂರು, ಹೊಸದುರ್ಗ, ಹೊಳಲ್ಕೆರೆ, ಸಿರಾ ಹಾಗೂ ಪಾವಗಡ ಸೇರಿದ ಹಾಗೆ 8 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಆ ಪೈಕಿ 7ರಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಹೊಳಲ್ಕೆರೆ ಒಂದು ಮಾತ್ರ ಬಿಜೆಪಿಯ ಹಿಡಿತದಲ್ಲಿದೆ. ಇಲ್ಲಿ ನಾರಾಯಣಸ್ವಾಮಿ ಬದಲಿಗೆ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಬಗ್ಗೆ ಬಿಜೆಪಿ ಸಾಕಷ್ಟು ಅಳೆದು ತೂಗಿದೆ. ಮಾದಾರ ಚೆನ್ನಯ್ಯ ಸ್ವಾಮಿಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಸ್ವಾಮಿಗಳು ಸ್ವಾಮಿಗಳಾಗೇ ಇರೋದಕ್ಕೆ ಮನಸ್ಸು ಮಾಡಿದ್ರು. ಹೀಗಾಗಿ ಬಿಜೆಪಿ ಹೈಕಮಾಂಡ್ ಮಾಜಿ ಸಚಿವ ಗೋವಿಂದ ಕಾರಜೋಳ ಅವರಿಗೆ ಮಣೆ ಹಾಕಿದೆ. ಬಾಗಲಕೋಟೆಯ ಮುಧೋಳದಿಂದ ಸತತವಾಗಿ ರಾಜ್ಯ ವಿಧಾನಸಭೆಗೆ ಆಯ್ಕೆಯಾಗ್ತಾ ಇದ್ದ ಗೋವಿಂದ ಕಾರಜೋಳ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಮನೆ ಸೇರಿದ್ರು. ಹಿರಿಯ ನಾಯಕ, ಈ ಹಿಂದೆ ರಾಜ್ಯದ ಉಪಮುಖ್ಯಮಂತ್ರಿ ಕೂಡ ಆಗಿದ್ದವರು. ಆದರೆ ದುರ್ಗದ ಮಟ್ಟಿಗೆ ಇವರು ಇಂಪೋರ್ಟೆಡ್ ಕ್ಯಾಂಡಿಡೇಟು. ಇಲ್ಲಿ ಜನಾರ್ದನ ಸ್ವಾಮಿ ಅವರಿಗೆ ಟಿಕೆಟ್ ಅನ್ನು ಕೊಡಬಹುದಿತ್ತು ಅನ್ನೋ ವಾದ ಇದೆ. ಸ್ವಾಮಿ ವಿದ್ಯಾವಂತರು, ಈ ಹಿಂದೆ ಅಮೆರಿಕಾದಲ್ಲಿ ಕೆಲಸ ಮಾಡಿ ಬಂದವರು, ಕಾರ್ಪೊರೇಟ್ ಜಗತ್ತಿನ ಪರಿಚಯ ತುಂಬಾ ಚೆನ್ನಾಗಿದೆ, ಕ್ಷೇತ್ರದ ಅಭಿವೃದ್ಧಿಗೆ ಯೋಜನೆಗಳನ್ನು ತರುವ ಶಕ್ತಿ ಕೂಡ ಅವರಿಗಿದೆ. ಹಿಂದೊಮ್ಮೆ ಇದೇ ಕ್ಷೇತ್ರದಿಂದ ಸಂಸದರು ಆಗಿದ್ರು. ಬಿಜೆಪಿಯ ಹಿರಿಯ ನಾಯಕ ದಿವಂಗತ ಅರುಣ್ ಜೇಟ್ಲಿ ಅವರಿಗೆ ತುಂಬಾ ಹತ್ತಿರ ಕೂಡ ಇದ್ದವರು. ಆದರೆ ರಾಜಕೀಯವಾಗಿ ಜನಾರ್ದನ ಸ್ವಾಮಿ ತುಂಬಾ ಆಕ್ಟಿವ್ ಆಗಿರಲಿಲ್ಲ. ಕ್ಷೇತ್ರದಿಂದ ದೂರ ಇದ್ರು ಅನ್ನೋ ಕಾರಣಕ್ಕೋ ಏನೋ ಸ್ವಾಮಿ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ. ಇಲ್ಲಿ ಕಾರಜೋಳ ಹೊರಗಿನವರು ಅನ್ನೋದು ಪಕ್ಷದ ಒಂದಷ್ಟು ಕಾರ್ಯಕರ್ತರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇಷ್ಟಾದರೂ ಯಡಿಯೂರಪ್ಪ ಹಠಕ್ಕೆ ಬಿದ್ದು ಕಾರಜೋಳ ಅವರಿಗೆ ಟಿಕೆಟ್ ಕೊಡಿಸಿದಾರಂತೆ. ಹೀಗಾಗಿ ಅವರನ್ನ ಗೆಲ್ಲಿಸಿಕೊಂಡು ಬರುವ ಜವಾಬ್ದಾರಿ ಕೂಡ ಅವರದ್ದೇ ಆಗಿರುತ್ತೆ. ಇನ್ನು ಇಲ್ಲಿ ಕಾಂಗ್ರೆಸ್ BN Chandrappa ಅವರನ್ನ ಕಣಕ್ಕಿಳಿಸಿದೆ. ಅವರು 2014ರಲ್ಲಿ ಚಿತ್ರದುರ್ಗದ ಸಂಸದರಾಗಿದ್ದರು. ಆದರೆ 2019ರ ಚುನಾವಣೆಯಲ್ಲಿ ಚಂದ್ರಪ್ಪ ಅವರನ್ನ ನಾರಾಯಣಸ್ವಾಮಿ ಸೋಲಿಸಿದ್ರು. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಅಂದರೆ, ಚಿತ್ರದುರ್ಗ ಕ್ಷೇತ್ರಕ್ಕೆ ಸಾಕಷ್ಟು ಬಾರಿ ಹೊರಗಿನ ಅಭ್ಯರ್ಥಿಗಳನ್ನೇ ಕಣಕ್ಕಿಳಿಸಲಾಗಿದೆ ಮತ್ತು ಹಾಗೆ ಹೊರಗಿಂದ ಬಂದವರೆಲ್ಲ ಇಲ್ಲಿ ಗೆದ್ದು ಇದ್ದಾರೆ. ಹೀಗಾಗಿ ಗೋವಿಂದ ಕಾರಜೋಳ ಹಾಗೂ ಚಂದ್ರಪ್ಪ ಇಬ್ಬರಲ್ಲಿ ಯಾರಿಲ್ಲಿ ಗೆಲ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಈ ಕ್ಷೇತ್ರದಲ್ಲಿ 1996ರಿಂದ ಒಂದೇ ಪಕ್ಷ ಸತತವಾಗಿ 2 ಬಾರಿ ಗೆದ್ದ ಉದಾಹರಣೆ ಇಲ್ಲ. 96ರಲ್ಲಿ ಜನತಾದಳದ ಕೋದಂಡರಾಮಯ್ಯ ಗೆದ್ರು. 98ರಲ್ಲಿ ಕಾಂಗ್ರೆಸ್ನ CP Moodlagiriyappa ಗೆದ್ದಿದ್ದಾರೆ. 1999ರಲ್ಲಿ ಇಲ್ಲಿಂದ ಜನತಾದಳದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಶಶಿಕುಮಾರ್ ಸಂಸದರಾಗಿ ಆಯ್ಕೆಯಾಗಿದ್ರು. ಇನ್ನು 2009ರಲ್ಲಿ SC ಮೀಸಲು ಕ್ಷೇತ್ರ ಆಯಿತು. ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಜನಾರ್ದನ ಸ್ವಾಮಿ ಅಲ್ಲಿಂದ ಆರಿಸಿ ಬಂದರು. 2014ರಲ್ಲಿ ಕಾಂಗ್ರೆಸ್ನ BN Chandrappa ಸಂಸದರಾದರು. ಇನ್ನು 2019ರಲ್ಲಿ ಬಿಜೆಪಿ ಜನಾರ್ದನ ಸ್ವಾಮಿ ಅವರಿಗೆ ಟಿಕೆಟ್ ಕೊಡಲಿಲ್ಲ. ಬದಲಿಗೆ ಆನೇಕಲ್ನ ಮಾಜಿ ಶಾಸಕರಾಗಿದ್ದ ನಾರಾಯಣಸ್ವಾಮಿ ಅವರನ್ನ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಚುನಾವಣಾ ಕಣಕ್ಕಿಳಿಯೋ ಹಾಗೆ ಮಾಡ್ತು. ಹಾಗೆ ಕಾಂಗ್ರೆಸ್ ಆ ಚುನಾವಣೆಯಲ್ಲಿ BN Chandrappa ಅವರಿಗೆ ಟಿಕೆಟ್ ಅನ್ನು ಕೊಡ್ತು. 2019ರಲ್ಲಿ ನಾರಾಯಣಸ್ವಾಮಿ 6,26,195 ಮತಗಳನ್ನು ಗಳಿಸಿದರೆ ಕಾಂಗ್ರೆಸ್ನ BN Chandrappa 5,46,017 ಮತಗಳಿಗೆ ತೃಪ್ತಿ ಪಟ್ಕೋಬೇಕಾಯಿತು. ಸುಮಾರು 80,178 ಮತಗಳ ಅಂತರದಿಂದ ನಾರಾಯಣಸ್ವಾಮಿಯಲ್ಲಿ ಆರಿಸಿ ಬಂದರು. ಸೊ ಈ ಬಾರಿ ಕಾರಜೋಳ ಬಿಜೆಪಿಯಿಂದ ಹಾಗೆ BN Chandrappa ಕಾಂಗ್ರೆಸ್ನಿಂದ ಕಣಕ್ಕಿಳಿದಿದ್ದಾರೆ. ಒಂದು ವೇಳೆ ಗೋವಿಂದ ಕಾರಜೋಳ ಗೆದ್ರೆ ಚಿತ್ರದುರ್ಗದ ಇತಿಹಾಸದಲ್ಲಿ ಸತತವಾಗಿ ಒಂದೇ ಪಕ್ಷ ಗೆದ್ದ ಹಾಗಾಗತ್ತೆ ಮತ್ತು ಇದು ಇತಿಹಾಸವನ್ನು ಸೃಷ್ಟಿ ಮಾಡುತ್ತೆ. ಒಂದ್ ವೇಳೆ BN Chandrappa ಗೆದ್ರೆ ಅಲ್ಲಿದ್ದ ಇತಿಹಾಸ ಪುನರಾವರ್ತನೆ ಆಗುತ್ತೆ ಅಷ್ಟೇ. ಗೆಳೆಯರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಅಭ್ಯರ್ಥಿಗಳು ಹಾಗೂ ಕ್ಷೇತ್ರಗಳ ಬಗ್ಗೆ ನಿಮ್ಮ ಜೊತೆ ಮಾಹಿತಿಯನ್ನು ಹಂಚ್ಕೊಳ್ತೀನಿ. ಇಲ್ಲಿ ನಿಮಗೊಂದು ಕಳಕಳಿಯ ಮನವಿ ಏನು ಅಂದ್ರೆ, ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದ ಹಬ್ಬ ಇದ್ದ ಹಾಗೆ. ಅದರಲ್ಲಿ ಭಾಗವಹಿಸಬೇಕಾದವರು ನಾವೇ. ಹೀಗಾಗಿ ಯಾವುದೇ ಕಾರಣಕ್ಕೂ ಮತದಾನದಿಂದ ದೂರ ಉಳಿಬೇಡಿ. ಯಾರಿಗೆ ಬೇಕಾದರೂ ಮತ ಚಲಾಯಿಸಿ, ಆದರೆ ಮತ ಚಲಾಯಿಸಿ ಬನ್ನಿ. ದೇಶದ ಭವಿಷ್ಯವನ್ನ ಗಮನದಲ್ಲಿಟ್ಟುಕೊಂಡು ವೋಟ್ ಹಾಕಿ. ಹಾಗೆ ಅಕ್ಕಪಕ್ಕದವರಲ್ಲಿ ಕೂಡ ಮತದಾನದ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸಿ ಮತಗಟ್ಟೆಗಳಿಗೆ ಕರ್ಕೊಂಡು ಹೋಗಿ ವೋಟ್ ಹಾಕಿಸಿ. ನೀವಷ್ಟೇ ಅಲ್ಲ, ನಿಮ್ಮ ಪರಿಚಯದವರೂ ಕೂಡ ಯಾರು ಮತದಾನದಿಂದ ದೂರ ಉಳಿಯದ ಹಾಗೆ ನೋಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.